ನಮಸ್ಕಾರ, ನಮ್ಮ ಶಿರಾ ಹುಡುಗರ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರೋ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೆ ಸಪೋರ್ಟ್ ಮಾಡಿ. ಯಾವಾಗಿಂದ ಈ ಬೋರ್ಡ್ ಚಂದ್ರಪ್ಪ ಮೊಬೈಲ್ ತೋರಿಸ್ತಲೇ ಐತೆ, ಆ ರಂಗಣ್ಣಯ್ಯ ನೋಡ್ತಲೇ ಐತೆ ಕಣ್ಮಿಟುಕಿಸ್ಕೊಂಡು. ಏನೋ ಮಾತಾಡ್ತಾರೆ ನೋಡೋಣ ಬರ್ರಿ. ಆ?
ಎಷ್ಟಾಯ್ತು ಚಂದ್ರಣಿ ಇದು ಫೋನು?
ಯೋ, ಇಪ್ಪತ್ತು ಸಾವಿರ ರೂಪಾಯಿ ಕಣೋ, ನನ್ನ ಹೆಂಡತಿ ಕೊಡ್ಸಿದ್ದು.
ಎಂಟಿ ಕೊಡ್ಸಿದ್ದ? ಆ ಅಕ್ಕ ಯಾವ ಗೃಹಲಕ್ಷ್ಮಿ ದುಡ್ಡು ಬಂದಿದ್ದಲ್ಲ, ಕುಡಿಕೊಂಡ್ ಕುಡಿಕೊಂಡ್ ನಿನಗೆ ಕೊಡಿಸ್ದೆ ಫೋನ.
ಅವಳ ಸಾವಿರ ರೂಪಾಯಿ ಹಾಕೊಂಡು ನಾನು ಸಾವಿರ ಹಾಕಿದೀನಿ ಹೇಳ.
ಇರು, ನಿನ್ ಫೋನಾಗೆ ಫೋಟೋ ಹೆಂಗ್ ಬರ್ತೈತೆ ಅಂತಂದು ನಾನ್ ನೋಡ್ತೀನಿ. ಏನ್ ನೋಡ್ ಚಂದ್ರಣ್ಣಯ್ಯ, ಎಂತ ಚೆನ್ನಾಗ್ ಬಂದೈತಿ ನನ್ನ ಫೋಟ, ಸಖತ್ತ ಬಂದೈತಪ್ಪ ನನ್ನ ಫೋಟ.
ನಾನಂತೂ ಇಷ್ಟಪಟ್ಟು ತಗೊಂಡಪ್ಪ ಫೋನ್ ಅದ.
ಏನು ಸೀಮೆಗಳದ್ ಫೋನ್ ತಕೊಂಡ ನೀ ಚಂದ್ರಪ್ಪ, ಅವಾಗಿಂದ ನೋಡ್ತೀನಿ, ಬಂದ್ ಬಂದಾಗೆಲ್ಲ ಫೋನ್ ತೋರಿಸ್ತಾನ ಕಣೆ. ಹ್ಞೂನಜ್ಜಿ, ನಾನು ನೋಡ್ತಿದ್ದೀನಿ ಅವಾಗಿಂದನ. ಏನು ಹೋಗ ಬರೋರ್ಗೆಲ್ಲ ನಾನು ಫೋನ್ ತಕೊಂಡಿದ್ದೀನಿ ಇಪ್ಪತ್ತು ಸಾವಿರ ರೂಪಾಯಿದು, ನಾನು ಫೋನ್ ತಕೊಂಡಿದ್ದೀನಿ ಇಪ್ಪತ್ತು ಸಾವಿರ ರೂಪಾಯಿದು ಅಂತಂದು ತೋರ್ಸ್ಕೊಂಡು ತೋರ್ಸ್ಕೊಂಡು ಓಡಾಡ್ತಾನಮ್ಮ. ನನಗಂತೂ ನೋಡಿ ತೆಗೆದು ಪೈಡಮ್ಮ ಕೊಡ್ಬೇಕಂತ ಸಿಟ್ಟು ಬಂದೈತೆ ನೋಡು. ಯಾರು ತಗೊಂಡಿಲ್ಲ ಫೋನ್ ಅವನೇ ತಕೊಂಡವನೇ. ನೋಡ ಆ ಚಂದ್ರಣ್ಣ ಏನು, ನಾನೇ ಫೋನ್ ತಕೊಂಡಿದ್ದೀನಿ ಅಮ್ಮಂಗೆ ಏನ್ ಸ್ಕೋಪ್ ಕೊಡ್ತೈತ್ ನೋಡ. ನಾ ರಂಗಣ್ಣಗೆ ಏನು ಕಿವಿ ಓದಿದ್ದು ಓದಿದ್ದೆ. ಹಾ ಹಾ ಈ ರಂಗಣ್ಣ ಬೇರೆ ಐತಿ, ಒಂದ್ ಸೆಲ್ಫಿ ತಕೊಂಡು ಚೆನ್ನಾಗ್ ಬಂದೈತ್ ಫೋಟ, ಹಂಗೆ ಹಿಂಗೆ ಅಂತ ಉಬ್ಬಿಸ್ತೈತೆ ಚಂದ್ರಣ್ಣಗೆ. ಹೂನಲ್ಲ, ನೋಡಕ್ಕೆ ಎರಡು ಕಣ್ ಸಾಲದು ಹಂಗಾಡ್ತೈತಿ ಚಂದ್ರಣ್ಣಯ್ಯ. ಏನಾದ್ರೂ ಮಾಡಿ ಈ ಚಂದ್ರಪ್ಪನ ಹೊಟ್ಟೆ ಉರಿಸ್ಬೇಕು. ಚಂದ್ರಣ್ಣಯ್ಯ.
ಏನೋ ಚಿಂಟು?
ಹ್ಮ್ ಇವು ಬೇರೆ ಬಂದ್ವಪ್ಪ. ಆ ಗುಂಡಜ್ಜ ಮೊಮ್ಮಗನು ಆ ಲಕ್ಷ್ಮಪ್ಪನ ಮಗ ಬಂದ್ರು. ಯಾಕ ರಂಗಣ್ಣ ಇಂತಾಗೆ ಏನೋ ತೋರಿಸ್ಕೊಂಡು ಹೇಳ್ತಿದ್ದಿ, ಯಾಕದು?
ಏನು ಇಲ್ಲ ಕಣೋ, ನಿಮ್ಮ ಆಂಟಿ ನನಗೆ ಇಪ್ಪತ್ತು ಸಾವಿರ ರೂಪಾಯಿ ಫೋನ್ ಕೊಡ್ಸೋಳೆ, ಎಂತ ಚೆನ್ನಾಗೈತೆ ಗೊತ್ತೇ, ನೋಡ್ತೀಯೇ?
ಹೂನೋ, ಸಖತ್ತಾಗೈತೆ ಫೋನು.
ಅಯ್ಯೋ ಬಿಡಪ್ಪ, ಏನ್ ಇಪ್ಪತ್ತು ಸಾವಿರ ರೂಪಾಯಿ ಫೋನ್? ನಮ್ಮ ಅಪ್ಪಯ್ಯ ಐವತ್ತು ಸಾವಿರ ರೂಪಾಯಿ ಫೋನ್ ತಕೊಂಡೈತಿ ಗೊತ್ತಾ?
ಏನೋ ಚಿಂಟು, ನಿಜನಾ?
ಹ್ಮ್, ನಾನಕ್ ಸುಳ್ಳು ಹೇಳಿ, ನಮ್ಮ ಅಪ್ಪ ತಕೊಂಡೈತಿ. ಅದಕ್ಕೆ ಹಳೆ ಫೋನು ನಮ್ಮ ಅಜ್ಜಿ ಕೊಡ್ತೈತಂತೆ. ಅದು ಎಷ್ಟು ಸಾವಿರದ ಗೊತ್ತಾ? ಇಪ್ಪತ್ತೈದು ಸಾವಿರ ರೂಪಾಯಿದು ತಕೊಂಡಿರೋದು ಗೊತ್ತಾ ಫೋನು? ಎಷ್ಟು ಚೆನ್ನಾಗೈತ್ ಗೊತ್ತೇ? ವಿವೋ ತಕೊಂಡಿರೋದು ಫೋನು. ಹ್ಮ್ ಇವಾಗ ಐವತ್ತು ಸಾವಿರ ರೂಪಾಯಿದು. ಹ್ಮ್ ಅದ್ ಹೆಸರು ನಂಗೆ ಗೊತ್ತಿಲ್ಲ. ಹ್ಮ್ ಒಟ್ನಾಗ ಯಾತ ಅಂತೂ ಮರ್ತೋಗಿದ್ದೀನಿ. ಆದ್ರೆ ಕ್ಯಾಮ್ರಾ ಮಾತ್ರ ಸಖತ್ತಾಗೈತಿ. ನಿನ್ ಬೆಳ್ ಬೆಳಗ್ಗೆ ಎದ್ದು ಮಕ ತೊಳೆದಲ್ಲೇ ಫೋಟೋ ತಕೊಂಡ್ರು ಮಕ ಬೆಳ್ಳ ಕಾಣಿಸಿದ್ ಗೊತ್ತೇ?
ಹೌದೇನೋ ಚಿಂಟು?
ನೋಡೆ ಈ ಚಿಂಟು ಬಲ್ಲರಿ ಚಿಂಟು ಹೆಂಗ್ ಹೊಟ್ಟೆ ಉರಿಸ್ತಾನೆ ಚಂದ್ರಪ್ಪಂಗಿ. ಮತ್ತೀಗ ಫೋಟೋ ತಕ್ಕಂಡ್ಮೇಲೆ ಎಂತ ಶೇಪ್ ಬೇಕು, ಗಡ್ಡ, ಆ ಸಣ್ಣ ಗಡ್ಡ, ಮ್ಯಾಕೆ ಗಡ್ಡ, ದೊಡ್ಡ ಗಡ್ಡ, ದಪ್ಪ ಮೀಸೆ, ಸಣ್ಣ ಮೀಸೆ, ಇಟೇಟ್ ಮೀಸೆ, ಇಟೇಟ್ ಗಡ್ಡ ಅಂತದೆಲ್ಲ ಇಡ್ಬೋದು ಗೊತ್ತಾ? ಮತ್ತೆ ತಲೆಗಷ್ಟೇ ಬೋರ್ಡ್ ಬೋರ್ಡ್ ಬಕ್ಕಣ್ಣನ್ ಮಾಡ್ಬೋದು, ಉದ್ದ ಜಡೆ ಮಾಡ್ಬೋದು, ಗೂಗ್ಲಿ ಸ್ಟೈಲ್ ಮಾಡ್ಬೋದು, ಹೆಬ್ಬುಲಿ ಕಟಿಂಗ್ ಮಾಡ್ಬೋದು, ಆ ಥರ ಎಲ್ಲ ಡಿಸೈನ್ ಮಾಡ್ಬೋದು ಗೊತ್ತಾ ನಮ್ಮ ಅಪ್ಪ ಫೋನಾಗಿ. ಮತ್ತೀಗ ಫೋಟೋದಾಗೆ ಹುಡುಗನ್ ಹುಡುಗಿ ಮಾಡ್ಬೋದು, ಹುಡುಗಿನ ಹುಡುಗನ್ ಮಾಡ್ಬೋದು. ಹೆಂಗೆ? ಆ, ನೀನೇನ್ ಹೇಳ್ತೀಯಪ್ಪ, ನಿನ್ ಫೋನಾಗ ಹಂಗೈತಿ ಹಿಂಗೈತಿ ಅಂತ ಇದೆಲ್ಲ ಐತ ನಿನ್ ಫೋನಾಗೆ?
ನಾವ್ ಬಡವರಪ್ಪ, ನಾವ್ ಬಡವರು. ಮತ್ತೀಗ ಅಲ್ಲ ಕಣೋ, ನಿಮ್ಮಪ್ಪ ಐವತ್ ಸಾವಿರ ರೂಪಾಯಿ ಫೋನ್ ತಕೊಂಡವನಂತ್ಯ, ಊರಿಗೆ ಬಂದಾಗ ತೋರಿಸ್ಲೇ ಇಲ್ಲ.
ಆ ಅದನ್ನೆಲ್ಲ ತೋರ್ಸ್ಕೊಂಡು ಓಡಾಡ್ತಾರೆ ಯಾರನ್ನ?
ಏ ಸುಮ್ನಿರ ನೀನು.
ಯಾ, ನಮ್ಮ ಅಪ್ಪಯ್ಯ ಹಂಗೆಲ್ಲ ತೋರ್ಸ್ಕೊಂಡು ಓಡಾಡಲ್ಲ. ತುಂಬಿದ ಕೊಡ ತುಳ್ಕಲ್ಲ, ಅರ್ಧ ಬರ್ಧ ತುಂಬಿರೋ ನೀರೇ ತುಳ್ಕೋದು ಗೊತ್ತಾ? ನಮ್ಮ ಅಪ್ಪಯ್ಯ ಬಲಗೈ ಹೆಂಗ್ ಮಾಡಿದ ಕೆಲಸ ಎಡಗೈ ಗೊತ್ತಾಗಲ್ಲ ಗೊತ್ತೇ? ಒಬ್ರಿಗೆ ದಾನ ಮಾಡಿದ್ದು ಇನ್ನೊಬ್ರಿಗೆ ಗೊತ್ತಾಗಲ್ಲ. ಹಂಗೆ ನಮ್ಮ ಅಪ್ಪಯ್ಯ. ಹ್ಮ್ ಈ ನನಗೆ ಮಾತ್ರ ತೋರಿಸ್ತು ಅಷ್ಟೇ, ನಮ್ಮ ಅಜ್ಜಿಗ್ ತೋರಿಸ್ತು, ಯಾರಿಗೂ ತೋರ್ಸಿಲ್ಲ. ಓ ನೋಡಪ್ಪ, ನೆನ್ನೆ ಮೊನ್ನೆ ಬೆಂಗ್ಳೂರಿಗೆ ಹೋಯೇನೆ, ಏನ್ ದುಡ್ದು ಬಿಟ್ಟಿ ಐವತ್ ಸಾವಿರ ರೂಪಾಯಿ ಫೋನ್ ತಕೊಂಡಂತೆ, ಹಂಗೆ ಹಿಂಗೆ ಅಂತಂದು ಜನ ಮಾತಾಡ್ಕೊಂತಾರ, ಅವೆಲ್ಲ ಇಷ್ಟ ಆಗಲ್ಲ ನನ್ಗೆ ಅಂತಂದ್ಬಿಟ್ಟು ಯಾರಿಗೂ ತೋರ್ಸಿಲ್ಲ ಗೊತ್ತಾ?
ಈ ಚಂದ್ರಪ್ಪನೂ ಐತಿ, ಇಪ್ಪತ್ತು ಸಾವಿರ ರೂಪಾಯಿ ಫೋನ್ ತಕೊಂಡು ಏನು ಎಲ್ಲರಿಗೂ ತೋರಿಸಿದ್ದು ತೋರಿಸಿದ್ದಿ.
ಏನೋ ರಂಗ, ಏನೋ ಅಂದಂಗಿತ್ತು.
ಏನೂ ಇಲ್ಲ, ನಮ್ಮ ಚಂದ್ರಣ್ಣನ ಫೋನು ಚೆನ್ನಾಗೈತಿ ಅಂದೆ.
ಲೋ ಚಿಂಟು, ನಾನು ತೋರ್ಸ್ಲಿಲ್ಲ ಯಾರಿಗೂ ಫೋನುನು, ಸುಮ್ನೆ ಇಟ್ಕೊಂಡ್ ಮಾತಾಡ್ತಿದ್ನ ಹಂಗೆ. ಅಷ್ಟೊತ್ತಿಗೆ ರಂಗ ಬಂದ, ಏನ್ ಚಂದ್ರಣ್ಣಯ್ಯ ಫೋನ್ ತಕೊಂಡೆ ಅಂದ. ನಾನು ಅದಕ್ಕೆ ತೋರ್ಸಿನಪ್ಪ ಅಷ್ಟೇ. ನಾನು ಅಂತ ಬುದ್ಧಿ ಎಲ್ಲ ಇಲ್ಲಪ್ಪ, ನಾನು ಯಾರಿಗೂ ತೋರ್ಸ್ಕೊಂಡು ಓಡಾಡೋದು ಬುದ್ಧಿ. ಹ್ಮ್ ಏನಂದ್ರೆ ಅದೇ ನೋಡ್ದಂತ ಹೇಳ್ದೆ ಅಷ್ಟೇ.
ಹ್ಮ್ ಹೆಂಗ್ ಮಾತಾಡ್ತಾನ ನೋಡಿ ಚಂದ್ರಪ್ಪ, ರೊಟ್ಟಿ ತಿರುವಾಕ್ತಂಗ್ ಮಾತಾಡ್ತಾನೆ. ಅಯ್ಯೋ ಚಂದ್ರಣ್ಣಯ್ಯ, ನೀನ್ ಯಾಕೆ ಬೇಜಾರ್ ಮಾಡ್ಕೊಂತ್ಯ? ಕುಂಬಳಕಾಯಿ ಕಳ್ಳ ಅಂದ್ರೆ ಯಾವ್ದು ಮುಟ್ಕೆ ನೋಡ್ಕೊಂತ್ಯ? ನಾನೇ ನಿನ್ ಬಗ್ಗೆ ಅಂದೆ, ನಮ್ಮ ಅಪ್ಪನ ಬಗ್ಗೆ ಮಾತಾಡ್ದಾಗ ಹಂಗಂದೆ ಅಷ್ಟೇ ಹೇಳು. ಟವಲಾಗ ಸುತ್ತು ಅರ್ಧಂಗೆ ಹೇಳ್ಬಿಟ್ಟ ಚಿಂಟು. ಸರಿ ಚಂದ್ರಣ್ಣಯ್ಯ, ಮಾತಾಡ್ ಕೇಳ್ರಿ, ನಾವು ಆಟಾಡಕ್ ಹೋಗ್ತೀವಿ. ಲೋ ಬಾರಲ್ಲ, ಆಟಾಡಕ್ ಹೋಗೋಣ. ಚಂದ್ರಣ್ಣ ಇನ್ನೊಂದ್ಸಲ ಯಾರ ತಗೋ ಹೇಳ್ಕೋಬಾರ್ದು ನೋಡ, ಹಂಗೆ ಹೇಳಿದೀನಿ ಅಲ್ವೇನ? ಹ್ಞೂ, ಸರಿಯಾಗಿ ಹೇಳ್ದೆ ನೀನು.